ಹರೇ ಶ್ರೀನಿವಾಸ. ರಾಮಾಮೃತ ವಿಠಲದಾಸರ ಕೃತಿ, ಹಾಡಿನ ಸಂಖ್ಯೆ 443.
Krishna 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 ಬೇಗ ಬಾರೋ, ಕೃಷ್ಣ ಬೇಗ ಬಾರೋ. ಕೃಷ್ಣ ಸಂಗ ಇದ್ದು ಭಯ ನಿನಾಶ ಮಾಡೋ, ಕೃಷ್ಣ ಸಂಗ ಇದ್ದು ಭಯ ನಿನಾಶ ಮಾಡೋ. Krishna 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 ಬೇಗ ಬಾರೋ, ಕೃಷ್ಣ ಬೇಗ ಬಾರೋ. ವಿಷಭರಿತ ವಿಷಯ ರೂಪಿ ಪೂತನ ನಿಂತಾಳೆ, ಪೂತನ ನಿಂತಾಳೆ. ವಿಷಯ ಮೋಹದಿಂದ ಪೀಡಿಸುತ್ತಾಳೆ, ವಿಷಯ ಮೋಹದಿಂದ ಪೀಡಿಸುತ್ತಾಳೆ. Krishna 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 ಬೇಗ ಬಾರೋ, ಕೃಷ್ಣ ಬೇಗ ಬಾರೋ. ಆ ಪೂತನೆಯ ಮೊಲೆಯ ನುಂಡು ಪ್ರಾಣವೇ ಹಿಂಡೀದಿ, ಪ್ರಾಣವೇ ಹಿಂಡೀದಿ. ಈ ಪೂತನಿ ವಧ ಮಾಡು ಮನ ನಿನ್ನಲ್ಲಿ ಇಡು, ಈ ಪೂತನಿ ವಧ ಮಾಡು ಮನ ನಿನ್ನಲ್ಲಿ ಇಡು. Krishna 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 ಬೇಗ ಬಾರೋ, ಕೃಷ್ಣ ಬೇಗ ಬಾರೋ. ಸಂಕಟರೂಪಿ ತೃಣಾವರ್ತ ಬಿರುಗಾಳಿ ಬಂದಿದೆ, ಬಿರುಗಾಳಿ ಬಂದಿದೆ. ನಿಕಟ ಬಾರೋ ಕೃಷ್ಣ ರಕ್ಷಿಸೋ ಬಂದು ಮುಂದೆ, ನಿಕಟ ಬಾರೋ ಕೃಷ್ಣ ರಕ್ಷಿಸೋ ಬಂದು ಮುಂದೆ. Krishna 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 ಬೇಗ ಬಾರೋ, ಕೃಷ್ಣ ಬೇಗ ಬಾರೋ. ಅಜ್ಞಾನ ಮದ ಕ್ರೋಧ ರೂಪಿ ಕಂಸ ಹಿಂಸಿಸುತ್ತಾನೆ, ಕಂಸ ಹಿಂಸಿಸುತ್ತಾನೆ. ಸುಜ್ಞಾನ ನೀಡು ಕೃಷ್ಣ ರಾಮಾಮೃತ ವಿಠ್ಠಲ ನೀನೆ, ಸುಜ್ಞಾನ ನೀಡು ಕೃಷ್ಣ ರಾಮಾಮೃತ ವಿಠ್ಠಲ ನೀನೆ, ರಾಮಾಮೃತ ವಿಠ್ಠಲ ನೀನೆ, ರಾಮಾಮೃತ ವಿಠ್ಠಲ ನೀನೆ. Krishna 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 ಬೇಗ ಬಾರೋ, ಕೃಷ್ಣ ಬೇಗ ಬಾರೋ. ಕೃಷ್ಣ ಸಂಗ ಇದ್ದು ಭಯ ನಿನಾಶ ಮಾಡೋ, ಕೃಷ್ಣ ಸಂಗ ಇದ್ದು ಭಯ ನಿನಾಶ ಮಾಡೋ. Krishna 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 ಬೇಗ ಬಾರೋ, ಕೃಷ್ಣ ಬೇಗ ಬಾರೋ. ಕೃಷ್ಣ ಸಂಗ ಇದ್ದು ಭಯ ನಿನಾಶ ಮಾಡೋ, ಕೃಷ್ಣ ಸಂಗ ಇದ್ದು ಭಯ ನಿನಾಶ ಮಾಡೋ. ಈ ಹಾಡನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ, ನೀವು ನೋಡ್ಕೋಬೋದು. ಹರೇ ಶ್ರೀನಿವಾಸ ಪ್ರೀಣಯಮೋ ವಾಸುದೇವಂ.